ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಪಿತೃಪಕ್ಷದ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನಾವು ಸ್ವಲ್ಪ ಮಹಾಭಾರತದ ಕಡೆ ಹೋಗಿ ಬರೋಣ. ಏನಿದು ಪಿತೃಪಕ್ಷದ ಬಗ್ಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಮಹಾಭಾರತದ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಿದಾರಲ್ಲ ಅಂತ ಅನ್ಕೋತಿದ್ದೀರಾ? ಸ್ನೇಹಿತರೆ, ಖಂಡಿತ ಈ ಪಿತೃಪಕ್ಷಕ್ಕೂ ಮತ್ತು ಈ ಮಹಾಭಾರತದಲ್ಲಿ ಬರುವಂತಹ ಒಬ್ಬ ಪ್ರಮುಖ ವ್ಯಕ್ತಿಗೂ ಕೂಡ ಸಂಬಂಧ ಇದೆ. ಈ ಪಿತೃಪಕ್ಷ ಯಾವ ರೀತಿ ಪ್ರಾರಂಭವಾಯಿತು, ಅದಕ್ಕೆ ಕಾರಣಕರ್ತರು ಯಾರು, ಅದಕ್ಕೆ ಕಾರಣ ಏನು ಅನ್ನೋದು ನಿಮಗೆ ಸಂಪೂರ್ಣವಾಗಿ ಗೊತ್ತಾಗಬೇಕಂದ್ರೆ ನಾನು ಹೇಳುವಂಥ ಸ್ಟೋರಿನ ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ಮಾತ್ರನೇ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಈ ಮಹಾಭಾರತದಲ್ಲಿ ಬರುವಂತಹ ಒಂದು ಪ್ರಮುಖವಾದ ಪಾತ್ರಕ್ಕೂ ಮತ್ತು ಈ ಪಿತೃಪಕ್ಷಕ್ಕೂ ತುಂಬಾ ಅವಿನಾಭಾವ ಸಂಬಂಧ ಇದೆ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮಹಾಭಾರತದಲ್ಲಿ ಉದಾರತೆಗೆ ಮತ್ತು ದಾನಕ್ಕೆ ಎತ್ತಿದ ಕೈ ಯಾರು ಅಂತ ನೋಡೋದಾದರೆ ಈ ಸಾಲಿನಲ್ಲಿ ಮೊದಲು ಕಾಣಿಸಿಕೊಳ್ಳುವುದು ಕರ್ಣ. ಕರ್ಣನ ದಾನಕ್ಕೆ ಸರಿಸಾಟಿ ಇರಲು ಸಾಧ್ಯವೇ ಇಲ್ಲ. ಕರ್ಣ ಇಷ್ಟು ಒಳ್ಳೆಯವನಾದರೂ ಕೂಡ ಮರಣಾನಂತರ ಸ್ವರ್ಗವನ್ನು ಪ್ರವೇಶಿಸಿದ ಕರ್ಣನಿಗೆ ಸ್ವರ್ಗಲೋಕದಲ್ಲಿ ಆಹಾರವನ್ನು ನೀಡುವುದಿಲ್ಲ. ಅಂದರೆ ಕರ್ಣನಿಗೆ ಅನ್ನ ಸಿಗುವುದಿಲ್ಲ. ಅದಕ್ಕೆ ಬದಲಾಗಿ ವಜ್ರ, ವೈಡೂರ್ಯ, ಚಿನ್ನ ಇಂಥದ್ದೇ ಸಿಗ್ತಾ ಇರುತ್ತೆ. ಅದಕ್ಕೆ ಕಾರಣ ಏನು? ಮಹಾಭಾರತದಲ್ಲಿ ಕರ್ಣನನ್ನು ಮಹಾನ್ ಯೋಧನೆಂದು ಪರಿಗಣಿಸದೇ ಇದ್ದರೂ ಆತನನ್ನು ದಾನಶೂರನೆಂದು ಕರೆಯಲಾಗಿದೆ. ಸ್ನೇಹಿತರೆ, ಮಹಾನ್ ಯೋಧ ಅಂತ ಪರಿಗಣಿಸದೇ ಇದ್ದರು ಅಂತ ಅಂದ್ಕೊಂಡ್ರೆ ಕರ್ಣನಷ್ಟು ಮಹಾನ್ ವೀರ ಯಾರೂ ಇಲ್ಲ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಭೀಷ್ಮ, ದ್ರೋಣ, ಕರ್ಣ ಎಲ್ಲರೂ ಕೂಡ ಮಹಾನ್ ವೀರರೇ. ಆದರೆ ಅವರನ್ನು ನೇರ ನೇರ ಹೋರಾಡಿ ಸೋಲಿಸೋದು, ಸಾಯಿಸೋದು ಕಷ್ಟ ಅಂತ ಗೊತ್ತಾದ ಮೇಲೆ ಕೃಷ್ಣ ಕೆಲವೊಂದು ಕುತಂತ್ರಗಳನ್ನು ಮಾಡಿ ಹಿಂಬದಿಯಿಂದ ಅಥವಾ ಒಂದು ಮೋಸ ಜಾಲದಿಂದ ಅರ್ಜುನನ ಕೈಲಿ ಅವ್ರನ್ನೆಲ್ಲ ಕೊಲ್ಲಿಸ್ತಾನೆ. ಅದು ಧರ್ಮ ಸಂಸ್ಥಾಪನೆಗೆ ಅಂತ ಹೇಳ್ತಾರೆ. ಅದೇನೇ ಆಗಲಿ, ಆದರೆ ಮೋಸದಿಂದ ಕೊಲ್ಲೋದು ತಪ್ಪೇನೆ. ಆದರೆ ಮಹಾಭಾರತದ ಕಥೆಯ ಬಗ್ಗೆ ಇವಾಗ ನಾವು ತಿಳ್ಕೊಳ್ಳೋದು ಬೇಡ, ಅದರ ಬಗ್ಗೆ ಮತ್ತೊಮ್ಮೆ ತಿಳ್ಕೊಳ್ಳೋಣ. ಆದರೆ ಕರ್ಣ ಮಹಾನ್ ವೀರ, ಯಾಕೆಂದರೆ ಪರಶುರಾಮರಿಂದ ವಿದ್ಯೆಯನ್ನು ಕಲಿತಂಥ ಶೂರ ಈ ಕರ್ಣ. ಈ ಮಹಾಭಾರತದ ಕಥೆಯ ಪ್ರಕಾರ ಕರ್ಣನು ಎಷ್ಟು ದಾನಶೀಲನಾಗಿದ್ದಾನೆಂದರೆ ಎಲ್ಲವನ್ನು ತಿಳಿದಿದ್ದರೂ ಅವನು ತನ್ನ ರಕ್ಷಾ ಕವಚ ಮತ್ತು ಕರ್ಣಕುಂಡಲವನ್ನು ಇಂದ್ರನು ದಾನವಾಗಿ ಕೇಳಿದ ತಕ್ಷಣವೇ ಕೊಟ್ಬಿಡ್ತಾನೆ. ರಕ್ಷಾ ಕವಚ ಮತ್ತು ಕರ್ಣಕುಂಡಲವನ್ನು ನೀಡಿದರೆ ನಾನು ಯುದ್ಧದಲ್ಲಿ ಮರಣ ಹೊಂದುತ್ತೀನಿ ಅಂತ ಗೊತ್ತಿದ್ರೂ ಕೂಡ ಕರ್ಣ ಅದನ್ನು ದಾನವಾಗಿ ನೀಡ್ತಾನೆ. ಕರ್ಣ ಮತ್ತು ಪಿತೃಪಕ್ಷಕ್ಕೆ ಸಂಬಂಧಿಸಿದ ಇನ್ನೊಂದು ಕಥೆಯು ಮಹಾಭಾರತದಲ್ಲಿ ಕಂಡುಬರುತ್ತದೆ. ಈ ಕಥೆಯ ಪ್ರಕಾರ ಕರ್ಣನು ಮರಣಾನಂತರ ಸ್ವರ್ಗವನ್ನು ತಲುಪಿದಾಗ ಅವನಿಗೆ ತಿನ್ನಲು ಏನೂ ಸಿಗುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಕರ್ಣನು ಆಶ್ಚರ್ಯಚಕಿತನಾಗ್ತಾನೆ ಮತ್ತು ಭೂಮಿಯ ಮೇಲಿನ ತನ್ನ ಜೀವಿತಾವಧಿಯಲ್ಲಿ ತಾನು ಸಂತರಿಗೆ ಮತ್ತು ಬಡವರಿಗೆ ಚಿನ್ನವನ್ನು ದಾನ ಮಾಡಿದ್ದೇನೆ, ಆದರೂ ನನಗೆ ಇಲ್ಲಿ ತಿನ್ನಲು ಒಂದು ಹಿಡಿ ಅನ್ನವೂ ಸಿಗುತ್ತಿಲ್ಲವಲ್ಲ ಎಂದು ಕರ್ಣವನು ಯೋಚನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಹಾಗಾದರೆ ಕರ್ಣನು ಮಾಡಿದ ದಾನದ ಫಲ ಎಲ್ಲಿ ಹೋಯಿತು?
ಈ ಕರ್ಣನ ಬಗ್ಗೆ ಮಾತನಾಡುವಾಗ ಅವನು ದುರ್ಯೋಧನನ ಪರವಾಗಿ ಹೋರಾಡಿದ ಯೋಧನಾಗಿರ್ತಾನೆ. ಯುದ್ಧವನ್ನು ಬಿಟ್ಟು ನಾವು ಕರ್ಣನ ಕುರಿತು ಮಾತನಾಡೋದಾದರೆ ಕರ್ಣನು ಬಲಿಷ್ಠ ಯೋಧ ಮಾತ್ರವಲ್ಲದೆ ದಯೆ ಮತ್ತು ದಾನಶೀಲನೂ ಆಗಿರ್ತಾನೆ. ಕರ್ಣ ಜನಿಸುತ್ತಲೇ ಕರ್ಣ ರಕ್ಷಾ ಕವಚ ಮತ್ತು ಕರ್ಣಕುಂಡಲವನ್ನು ಹೊಂದಿರ್ತಾನೆ. ಇದು ಕರ್ಣನಿಗೆ ಆತನ ಜನನದಿಂದಲೇ ರಕ್ಷಣೆಯನ್ನು ನೀಡ್ಕೊಂಡು ಬಂದಿರುತ್ತೆ. ಮಹಾಭಾರತ ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣನಿಗೆ ಕರ್ಣನನ್ನ ರಕ್ಷಾ ಕವಚ ಮತ್ತು ಕರ್ಣಕುಂಡಲವಿದ್ದಾಗ ಸೋಲಿಸುವುದು ಸಾಧ್ಯವಿಲ್ಲವೆಂದು ಗೊತ್ತಾಗುತ್ತೆ. ಈ ವಿಚಾರವನ್ನು ಅವನು ಶ್ರೀಕೃಷ್ಣರು ಅರ್ಜುನನಿಗೆ ತಿಳಿಸ್ತಾರೆ. ಅರ್ಜುನನು ಇಂದ್ರದೇವನ ಮಗನೆಂದು ಪರಿಗಣಿಸಲಾಗಿದೆ. ಏಕೆಂದರೆ ಪಾಂಡವರ ತಾಯಿ ಕುಂತಿಯು ಇಂದ್ರದೇವನ ಕೃಪೆಯಿಂದ ಅರ್ಜುನನನ್ನು ಪಡೆದುಕೊಂಡಿರ್ತಾಳೆ. ಆ ಸಮಯದಲ್ಲಿ ಅರ್ಜುನನು ತನ್ನ ತಂದೆ ಇಂದ್ರದೇವನ ಬಳಿ ಹೋಗಿ ತನಗೆ ಕರ್ಣನ ರಕ್ಷಾ ಕವಚ ಮತ್ತು ಕರ್ಣಕುಂಡಲವನ್ನು ತಂದುಕೊಡುವಂತೆ ಕೇಳ್ಕೊಳ್ತಾನೆ. ಇಂದ್ರದೇವನು ಋಷಿಯ ವೇಷವನ್ನು ಧರಿಸಿ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದ ಕರ್ಣನ ಬಳಿಗೆ ಬಂದು, ಕರ್ಣನು ಸ್ನಾನ ಮುಗಿಸಿ ನದಿಯಿಂದ ಹೊರಬಂದ ಕೂಡಲೇ ಇಂದ್ರನು ಋಷಿಯ ವೇಷದಲ್ಲಿ ದಾನವನ್ನು ಕೇಳ್ತಾನೆ. ಆಗ ಕರ್ಣನು ಇಂದ್ರದೇವನಿಗೆ ತಾನು ಸ್ನಾನ ಮುಗಿಸಿ ಈಗಷ್ಟೇ ಬಂದಿದ್ದೇನೆ, ಈಗ ನನ್ನ ಬಳಿ ನಿನಗೆ ಕೊಡಲು ಏನೂ ಇಲ್ಲ ಅಂತ ಹೇಳ್ತಾನೆ. ಆದರೆ ಋಷಿ ತನಗೆ ಈಗಲೇ ದಾನ ಬೇಕು ಎಂದು ಒತ್ತಾಯಿಸಿದಾಗ ಆ ಸಮಯದಲ್ಲಿ ದಾನವಾಗಿ ನಿನಗೆ ನಾನು ಏನು ಕೊಡಲಿ ಅಂತ ಕೇಳ್ತಾನೆ. ಆಗ ಇಂದ್ರದೇವನು ಋಷಿಯ ವೇಷ ಧರಿಸಿ ಬಂದಿರುತ್ತಾನೆ. ಅದೇ ಇಂದ್ರದೇವನು ಕರ್ಣನಿಂದ ಕರ್ಣನ ಕವಚ ಮತ್ತು ಕಿವಿಯೋಲೆಗಳು ಬೇಕೆಂತ ಕೇಳ್ತಾನೆ. ಇದನ್ನು ಕೇಳಿದ ಕರ್ಣನು ತನ್ನ ಔದಾರ್ಯವನ್ನು ತೋರ್ತಾನೆ ಮತ್ತು ಇಂದ್ರದೇವನಿಗೆ ತನ್ನ ಕವಚ ಮತ್ತು ಕಿವಿಯೋಲೆಗಳನ್ನು ದಾನವಾಗಿ ನೀಡಿಬಿಡ್ತಾನೆ. ಸ್ವರ್ಗವನ್ನು ತಲುಪಿದ ನಂತರ ಕರ್ಣನಿಗೆ ಎಲ್ಲೆಲ್ಲೂ ಚಿನ್ನ ಕಾಣಿಸುತ್ತೆ. ಇಂದ್ರದೇವನು ಕರ್ಣನಿಗೆ ಚಿನ್ನವನ್ನು ಉಡುಗೊರೆಯಾಗಿ ನೀಡ್ತಾನೆ ಮತ್ತು ಆಹಾರದ ತಟ್ಟೆಗಳಲ್ಲೂ ಕೂಡ ಚಿನ್ನ ಇರುತ್ತೆ. ಇದನ್ನು ಕಂಡು ಕರ್ಣನಿಗೆ ಬಹಳ ಆಶ್ಚರ್ಯ ಆಗುತ್ತೆ. ಕರ್ಣನು ಇಂದ್ರದೇವನಿಗೆ ತನ್ನ ಜೀವಿತಾವಧಿಯಲ್ಲಿ ಚಿನ್ನದ ಕವಚ ಮತ್ತು ಕಿವಿಯೋಲೆಗಳನ್ನು ನೀಡಿದ್ದರೂ ಅವನಿಗೆ ಆಹಾರದ ಬದಲು ಚಿನ್ನವನ್ನು ಏಕೆ ನೀಡಲಾಯಿತು? ಅಷ್ಟಕ್ಕೂ ಆತ ಕರ್ಣ ಮಾಡಿದ ಅಪರಾಧವಾದರೂ ಏನು? ಇದೇ ಪ್ರಶ್ನೆಯನ್ನು ಕರ್ಣ ಇಂದ್ರನ ಬಳಿಗೆ ಹೇಳ್ತಾನೆ. ಓ ಮಹಾದಾನಿ ಕರ್ಣ, ನೀನು ಬಹಳ ಉದಾರ ವ್ಯಕ್ತಿ. ಆದರೆ ಕೇವಲ ಚಿನ್ನವನ್ನು ದಾನ ಮಾಡುವುದರಿಂದ ಸ್ವರ್ಗದಲ್ಲಿ ಮೋಕ್ಷ, ಸಂತೋಷ ಮತ್ತು ಶಾಂತಿಯ ಬಾಗಿಲು ತೆರೆಯುವುದಿಲ್ಲ. ಬದಲಾಗಿ ನೀನು ನಿನ್ನ ಪಿತೃಗಳಿಗೆ ಆಹಾರವನ್ನು ನೀಡಬೇಕಿತ್ತು. ಇದು ತುಂಬಾ ಬಹಳವಾದ ಮುಖ್ಯವಾದ ವಿಷಯ, ಪಾಯಿಂಟ್ಸ್ ಇರೋದೇ ಇಲ್ಲಿ. ಅವರ ಆತ್ಮಕ್ಕೂ ಮೋಕ್ಷವನ್ನು ನೀಡಬೇಕಿತ್ತು. ಆದರೆ ನೀನು ನಿನ್ನ ಪಿತೃಗಳಿಗೆ ಆಹಾರವನ್ನು ನೀಡಿಲ್ಲ. ಹಾಗಾಗಿ ನಿನಗೆ ಇಂದು ಈ ಸ್ಥಿತಿ ಬಂದಿದೆ ಅಂತ ಇಂದ್ರದೇವ ಹೇಳ್ತಾನೆ. ದೇವರಾಜ ಇಂದ್ರನ ಉತ್ತರವನ್ನು ಕೇಳಿದ ಕರ್ಣನು ಕೈ ಮುಗಿದು ಕೇಳ್ತಾನೆ, ತನ್ನ ಪೂರ್ವಜರು ಯಾರೆಂದು ಮತ್ತು ಅವರು ಯಾವ ಕುಲದವರು ಎಂಬುದೇ ನನಗೆ ತಿಳಿದಿಲ್ಲ. ಈ ಕಾರಣಕ್ಕಾಗಿ ನಾನು ನನ್ನ ಪಿತೃಗಳಿಗೆ ಶ್ರಾದ್ದ ಕಾರ್ಯವನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ನಾನು ಮರಣ ಹೊಂದುವುದಕ್ಕೂ ಸ್ವಲ್ಪ ಸಮಯದ ಮೊದಲಷ್ಟೇ ನನ್ನ ತಾಯಿ ಕುಂತಿ ಎಂಬುದು ನನಗೆ ತಿಳಿಯಿತು ಎಂದು ಹೇಳ್ತಾನೆ. ಕರ್ಣನ ಕಷ್ಟವನ್ನು ಕೇಳಿದ ಇಂದ್ರನು ಕರ್ಣನನ್ನ 16 ದಿನಗಳ ಕಾಲ ಭೂಮಿಗೆ ಕಳುಹಿಸಿಕೊಡ್ತಾನೆ. ಭೂಮಿಗೆ ಮರಳಿದ ನಂತರ ಕರ್ಣನು ತನ್ನ ತಪ್ಪನ್ನು ಸರಿಪಡಿಸಿ 16 ದಿನಗಳ ಕಾಲ ತನ್ನ ಪಿತೃಗಳಿಗೆ ತರ್ಪಣ ಮತ್ತು ಶ್ರಾದ್ದವನ್ನು ಮಾಡ್ತಾನೆ. ಕರ್ಣನು ತನ್ನ ಪೂರ್ವಜರ ಹೆಸರಿನಲ್ಲಿ ಅನ್ನದಾನವನ್ನು ಕೂಡ ಮಾಡ್ತಾನೆ. ಪೌರಾಣಿಕ ಕಥೆಯ ಪ್ರಕಾರ ಈ 16 ದಿನಗಳನ್ನು pitrupaksha ಎಂದು ಕರೆಯಲಾಗುತ್ತೆ. ಸ್ನೇಹಿತರೆ, ನಿಮಗೆ ನೆನಪಲ್ಲಿರಲಿ, ಕರ್ಣ ಬದುಕಿದಾಗ ತನಗೆ ತಂದೆ ತಾಯಿ ಯಾರು ಅಂತ ಗೊತ್ತಿರೋದಿಲ್ಲ, ಅವ್ರ ಸೇವೆಯನ್ನು ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಸ್ವರ್ಗಲೋಕಕ್ಕೆ ಹೋದ ಮೇಲೆ ಮತ್ತೆ ಅಲ್ಲಿಂದ ಕರ್ಣ ವಾಪಸ್ಸು ಬರುವಂಥ ಪರಿಸ್ಥಿತಿ ಸೃಷ್ಟಿಯಾಗುತ್ತೆ. ಅಲ್ಲಿಂದ ವಾಪಸ್ಸು ಬಂದು 16 ದಿನಗಳ ಕಾಲ ಕರ್ಣ ತನ್ನ ಪಿತೃಗಳಿಗೆ ತರ್ಪಣ, ಶ್ರಾದ್ದ, ಪಿಂಡದಾನ ಇದನ್ನೆಲ್ಲ ಮಾಡ್ತಾನೆ. ಹಾಗಾಗಿ ಈಗಲೂ ಕೂಡ ಆ 16 ದಿನಗಳನ್ನು pitrupaksha ಅಂತ ಕರೆಯಲಾಗುತ್ತೆ. ಸ್ನೇಹಿತರೆ, pitrupaksha ಇರೋದು ಕೆಲವರು ವರ್ಷ ಪೂರ್ತಿ ಮಾಡ್ತಾ ಇರ್ತಾರೆ, ಆದರೆ ನಿಜವಾಗ್ಲೂ ಕೂಡ pitrupaksha ಅಂತ ಇರೋದು ಕೇವಲ 16 ದಿನಗಳ ಅಮಾವಾಸ್ಯೆಯವರೆಗೂ ಕೂಡ, ಹುಣ್ಣಿಮೆ ಪ್ರಾರಂಭವಾದಾಗಿಂದ ಅಮಾವಾಸ್ಯೆಯವರೆಗೂ 16 ದಿನಗಳ ಕಾಲ pitrupaksha ಅಂತ ಕರೀತಾರೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿ. ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರೂ ತಪ್ಪದೆ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.